ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ಆಲ್ ಬಟನ್ ಪ್ರೆಸ್ ಮಾಡೋದು ಮರೆಯಬೇಡಿ. ಒಂದು ಗದಗದಿಂದ ಒಂದು ವರದಿ ಬರ್ತಾ ಇದೆ, ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಗದಗ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳ ಹೆಸರು ನಾಮಕರಣಕ್ಕೆ ಮನವಿ. ಅಂದರೆ ನಡೆದಾಡದ ದೇವರು, ಅಂಧ ಅನಾಥರ ಆಶಾಕಿರಣ ಶ್ರೀ ಗುರು ಪುಟ್ಟರಾಜ್ ಗವಾಯಿಗಳವರ ಹೆಸರು ನವೀಕೃತಗೊಂಡ ರೈಲ್ವೆ ನಿಲ್ದಾಣಕ್ಕೆ ಗದುಗಿನ ನಡೆದಾಡುವ ದೇವರು, ಅಂಧ ಅನಾಥ ಮಕ್ಕಳ ಬಾಳಿಗೆ ಬೆಳಕಾದಂಥ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಯವರು ರೈಲ್ವೆ ನಿಲ್ದಾಣ ಎಂದು ಹೆಸರು ನಾಮಕರಣ ಮಾಡಬೇಕೆಂದು ಗದಗ ಜನತೆಯ ಪರವಾಗಿ ಮತ್ತು ನಾಡಿನಾದ್ಯಂತ ದೇಶದಾದ್ಯಂತ ಭಕ್ತರ ಪರವಾಗಿ ಎಲ್ಲರ ಆಶಯದಂತೆ ಎಲ್ಲರ ಪರವಾಗಿ ಈ ಒಂದು ನಾಮಕರಣ ಮಾಡಬೇಕೆಂದು ಗದಗ ಜನತೆಯ ಪರವಾಗಿ ಮತ್ತು ಎಲ್ಲರ ಪರವಾಗಿ ಕ್ರಾಂತಿ ಸೇನಾ ಗದಗ ಜಿಲ್ಲಾ ಸಂಘಟನೆ ವತಿಯಿಂದ ಕೇಂದ್ರ ಸಚಿವರಾದ ಮಾನ್ಯ pralhada joshi ಸಾಹೇಬರಿಗೆ ಹಾಗೂ ಲೋಕಸಭಾ ಸದಸ್ಯರು ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ, ಗದಗ ಸಚಿವರು ಹಾಗೂ ಶಾಸಕರಾಗಿರುವ ಮಾನ್ಯ HK Patil ಸಾಹೇಬರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕ್ರಾಂತಿ ಸೇನಾ ಗದಗ ಜಿಲ್ಲಾ ಅಧ್ಯಕ್ಷ ಬಾಬು ಬಾಕ್ಳೆ ಮಾತನಾಡಿ, ಭಕ್ತರ ಕೋರಿಕೆಯಂತೆ ಈಗಾಗಲೇ ಹುಬ್ಬಳ್ಳಿಯ ಪವಾಡ ದೇವಮಾನವರು ನಡೆದಾಡುವ ದೇವರೆಂದು ಶ್ರೀ ಗುರು ಸಿದ್ಧಾರೂಢ ಅಜ್ಜನವರ ಹೆಸರು ಹುಬ್ಬಳ್ಳಿ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡುವ ಮುಖಾಂತರ ಸಿದ್ಧಾರೂಢ ಅಜ್ಜನವರಿಗೆ ಗೌರವ ನೀಡಿದಂತೆ, ಅದೇ ರೀತಿ ಗದುಗಿನ ನವೀಕೃತಗೊಂಡಿರುವ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಗುರು ಪುಟ್ಟರಾಜ ಗವಾಯಿಗಳವರ ಹೆಸರು ನಾಮಕರಣ ಮಾಡಿ ಗವಾಯಿಗಳ ಒಂದು ಅವರಿಗೆ ಗೌರವ ಸಲ್ಲಿಸುವಂಥ ಕೆಲಸ ಆಗಬೇಕು ಅಂಥೇಳಿ ಕೇಳಿಕೊಂಡಿದ್ದಾರೆ. ಬಾಬು ಬಾಕ್ಳೆ ಅವರು ಅಂದರೆ ಕ್ರಾಂತಿ ಸೇನೆಯ ಜಿಲ್ಲಾಧ್ಯಕ್ಷರು ಗದಗ ಅವರು ಈ ಒಂದು ಮನವಿ ಪತ್ರ ಸಲ್ಲಿಸುವ ಮೂಲಕ ಆ ಗದಗಿನ ನವೀಕೃತಗೊಂಡಂಥ ರೈಲ್ವೆ ನಿಲ್ದಾಣಕ್ಕೆ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಯವರ ಹೆಸರು ನಾಮಕರಣ ಮಾಡಬೇಕಂತೇಳಿ ಮನವಿ ಮಾಡಿಕೊಂಡಿದ್ದಾರೆ.
ಗದಗ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಹೆಸರು ನಾಮಕರಣಕ್ಕೆ ಒತ್ತಾಯಿಸಿ ಗದಗ ನಗರದ ನವೀಕೃತಗೊಂಡ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಹೆಸರು ನಾಮಕರಣ ಮಾಡಬೇಕೆಂದು ಕ್ರಾಂತಿ ಸೇನಾ ಗದಗ ಜಿಲ್ಲಾ ಘಟಕ ಸಂಘಟನೆ ವತಿಯಿಂದ ಕೇಂದ್ರ ಸಚಿವರಾದ ಮಾನ್ಯ pralhada joshi ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕ್ರಾಂತಿ ಸೇನಾ ಗದಗ ಜಿಲ್ಲಾ ಅಧ್ಯಕ್ಷ ಬಾಬು ಬಾಕ್ಳೆ ಮಾತನಾಡಿ, ಗದುಗಿನ ನಡೆದಾಡುವ ದೇವರು, ಪವಾಡ ಪುರುಷರು, ಅಂಧ ಅನಾಥರ ಆಶಾಕಿರಣ, ಕಣ್ಣಿಲ್ಲದಿದ್ದರೂ ಊರಿಗೆ ಕಣ್ಣಾಗಿ ಭಕ್ತರಿಗೆ ಆಶೀರ್ವಚನ ಮಾಡಿ ಉದ್ಧಾರ ಮಾಡಿದಂತಹ ಮಹಾದೇವ ಮಾನವರು, ಹಸಿದು ಬಂದವರಿಗೆ ಅನ್ನದಾಸೋಹ ನೀಡಿದವರು, ಗದಗಂತ ಬಂದರೆ ನೆನಪಾಗುವುದೇ ಗವಾಯಿಗಳವರು. ನಾವು ದೇವರನ್ನು ನೋಡಿಲ್ಲ, ಶ್ರೀ ಗುರು ಪುಟ್ಟರಾಜ ಗವಾಯಿಗಳರಲ್ಲಿ ನಾವು ಶಿವನ ಅವತಾರ ದೇವರನ್ನು ಕಂಡಿದ್ದೇವೆ. ಇಂತಹ ನಡೆದಾಡುವ ದೇವರ ಹೆಸರು ಗದಗ ರೈಲ್ವೆ ನಿಲ್ದಾಣಕ್ಕೆ ಇಡುವ ಮುಖಾಂತರ ಪೂಜ್ಯ ಗವಾಯಿಗಳವರಿಗೆ ಗೌರವ ಸಲ್ಲಿಸಬೇಕು ಹಾಗೂ ರಾಜ್ಯದಲ್ಲಿರುವಂತಹ ಅವರ ಭಕ್ತ ಸಮೂಹಕ್ಕೆ ಒಂದು ಆಶಯದಂತೆ ಭಕ್ತರ ಕೋರಿಕೆಯಂತೆ ಈಡೇರಿಸಬೇಕು ಹಾಗೂ ತಾವು ಕೂಡ ಗವಾಯಿಗಳವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಹೇಳಿದರು. ಮನವಿ ಸ್ವೀಕರಿಸಿದ ಕೇಂದ್ರ ಸಚಿವರಾದ pralhada joshi ಮಾತನಾಡಿ, ನಿಮ್ಮ ಮನವಿಯನ್ನು ನಾವು ಪರಿಗಣಿಸಿ ಅಧಿಕಾರಿಗಳ ಜೊತೆ ಮಾತನಾಡಿ ಆದಷ್ಟು ಬೇಗನೆ ರೈಲು ನಿಲ್ದಾಣಕ್ಕೆ ಗವಾಯಿಗಳ ಹೆಸರು ನಾಮಕರಣಕ್ಕೆ ಶಿಫಾರಸು ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಿವಲಿಂಗ ಶಾಸ್ತ್ರೀಜಿ ಅಜ್ಜನವರು, ಕ್ರಾಂತಿ ಸೇನಾ ಗದಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಹಬೀಬ್, ಶ್ರೀಮತಿ ರಾಣಿ ಚಂದಾವರ್ ಮತ್ತು ಕ್ರಾಂತಿ ಸೇನಾ ತಾಲೂಕು ಅಧ್ಯಕ್ಷ ಭರತ್ ಮಾರಿಯಪ್ಪನವರ್, ಉಪಾಧ್ಯಕ್ಷ ಭೀಮಾ ಕಾಟಿಗರ್, ಕಿರಣ್ ಪಟ್ಟಣಶೆಟ್ಟಿ, ಸುನಿಲ್ ಅರ್ಸಿದ್ದಿ, ಅನೂಪ್ ಶಿವು ಕುಂಬಾರ್ ಈ ಒಂದು ಸಂದರ್ಭದಲ್ಲಿದ್ದರು. ಮತ್ತು ವೇದಿಕೆಯಲ್ಲಿ ಗದಗಿನ ಪ್ರಸ್ತುತ ಪೀಠಾಧಿಪತಿಗಳಾದಂಥ ಗದಗಿನ ಕಲ್ಲಯ್ಯಜ್ಜನವರು ಸಹಿತ ಮಾನ್ಯ pralhada joshi ಸಾಹೇಬರ ಪಕ್ಕದಲ್ಲಿದ್ದು ಅವರು ಸಹಿತ ಮಾನ್ಯ ಕೇಂದ್ರ ಸಚಿವರಿಗೆ ಮನವರಿಕೆ ಮಾಡಿಕೊಟ್ಟರು. ಹಾಗಾಗಿ ಈ ಗದಗಿನ ನವೀಕೃತ ರೈಲ್ವೆ ನಿಲ್ದಾಣಕ್ಕೆ ಅಜ್ಜನವರ ಹೆಸರಿಡುವುದು ಎಲ್ಲರಿಗೂ ಬೇಕಾದ ಬಹುಮುಖ್ಯವಾದ ಬೇಡಿಕೆಯಾಗಿದೆ. ಹಾಗಾಗಿ ಈ ನಾಮಕರಣ ಇಡುವುದರ ಮೂಲಕ ಈ ಗದಗಿನ ಅಜ್ಜನ ಹೆಸರು ಇಡೀ ದೇಶದಾದ್ಯಂತ ಪಸರಿಸಲಿ ಎಂದು ಬಯಸಿ ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ವರದಿಯನ್ನು ಕೊಟ್ಟವರು ಗದಗ ಕ್ರಾಂತಿಸೇನಾ ಗದಗ ಜಿಲ್ಲಾಧ್ಯಕ್ಷರಾದಂಥ ಬಾಬು ಬಾಕಳೆ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಸಚಿವರಾದಂಥ pralhada joshi ಅವರಿಗೂ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೂ ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಕೂಡ ಮತ್ತು ನಾಡಿನ ಎಲ್ಲ ವಿಶೇಷ ಚೇತನರ ಬಳಗದಿಂದಲೂ ಅವರಿಗೆ ಬೇಡಿಕೊಳ್ಳುತ್ತೇವೆ ಅಂಥೇಳಿ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.